ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ ಕಲ್ಲೇಶ್ ಅವರು ಕೇಳಿದ್ದಾರೆ. ಕಲ್ಲೇಶ್ ಅವರಿಗೆ ಸುಮಾರು ಒಂದು 2 ತಿಂಗಳಿಂದನೂ ಕೂಡ ಮೂತ್ರದಲ್ಲಿ ಸಿಕ್ಕಾಬಟ್ಟೆ ಉರಿ ಉರಿ ಆಗುವಂಥದ್ದು, ಮತ್ತು ಕೆಂಪಾಗಿ ಮೂತ್ರ ಹೋಗುವಂಥದ್ದು, ಅದ್ರ ಜೊತೆಯಲ್ಲಿ ಕಪ್ಪುನು ಕೂಡ ಮಿಕ್ಸ್ ಆಗಿ ಹೋಗ್ತಾ ಇತ್ತಂತೆ. ಇದ್ರ ಬಗ್ಗೆ ಅವರು ತಿಳ್ಕೊಳ್ಳೋದಕ್ಕೆ ಅಂತೇಳಿ ಪ್ರಯತ್ನ ಮಾಡಿದಾಗ ಹೀಗೆ ಒಬ್ಬರು ಹೇಳಿದ್ರಂತೆ, ಕೈಮದ್ದು ಹಾಕಿದಾಗ್ಲೂ ಕೂಡ ಬಾಡಿ ಸಿಕ್ಕಾಬಟ್ಟೆ ಹೀಟಾಗಿ ಈ ಥರದ ಸಮಸ್ಯೆ ಆಗುತ್ತೆ, ನಿನಗೆ ಮದ್ದಿಡಿ ಆಗಿರ್ಬೋದೇನೋ ಒಂದ್ಸರಿ ಚೆಕ್ ಮಾಡಿಸ್ಕೊಳಪ್ಪ ಅಂತೇಳಿ ಹೇಳಿದ್ರಂತೆ. ಹಾಗಾಗಿ ಅವರು ಮದ್ದಿಡಿ ಆಗಿರ್ಬೋದು ಅಂತೇಳಿ ಕೆಲವು ಕಡೆ ಎಲ್ಲ ಹೋಗಿ ಚೆಕ್ ಮಾಡಿಸ್ಕೊಂಡಾಗ ಮದ್ದಿಡಿ ಆಗಿತ್ತಂತೆ. ಅವರು ಕೆಲವು ಟೈಮಲ್ಲಿ ಏನೇನು ಹೇಳಿದ್ರು ಅದೇ ಪ್ರಕಾರವಾಗಿ ಆ ಮದ್ದಿಡಿಗೆ ಟ್ರೀಟ್ಮೆಂಟ್ನ ತೆಗೆದುಕೊಂಡಿದ್ದಾರೆ. ಆದರೂ ಕೂಡ ಈ ಮೂತ್ರದಲ್ಲಿ ಬರುವಂತಹ ಈ ಒಂದು ಕಲರ್ ಏನಿದೆಯೋ, ಬ್ಲಾಕ್ ಮೂತ್ರ ಹೋಗುವಂಥದ್ದು, ರೆಡ್ಡಿಶ್ ಮೂತ್ರ ಹೋಗುವಂಥದ್ದು, ಅದು ಕ್ಲಿಯರ್ ಆಗ್ತಾ ಇಲ್ಲ ಮೇಡಮ್, ಯಾಕೆ ಅಂತೇಳಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ, ಸಾಮಾನ್ಯವಾಗಿ ಕೈಮದ್ದು ಹಾಕಿದಾಗ ನಮಗೇನಾದರೂ ಕೈಮದ್ದು ಬಿದ್ದಿತ್ತೆ ಅಂತ ತಿಳ್ಕೊಳ್ಳಿ, ಆಗೇನಾಗುತ್ತೆ, ಸರ್ವೇ ಸಾಮಾನ್ಯವಾಗಿ ಬಾಡಿ ಎಲ್ಲ ಹೀಟ್ ಆಗೋದಕ್ಕೆ ಶುರುವಾಗುತ್ತೆ. ಈ ಉಷ್ಣತೆಯಿಂದ ಬರುವಂತಹ ಕಾಯಿಲೆ ಕಸಾಲೆಗಳು ಏನೇನಿದೆಯೋ ಅದೆಲ್ಲ ಬರೋದಕ್ಕೆ ಶುರುವಾಗುತ್ತೆ. ಅದಾದಮೇಲೆ ನರನಾಡಿಗಳು ಹಿಡಿಯುವಂಥದ್ದು, ಹೀಗೆ ಸ್ಟೆಪ್ ಬೈ ಸ್ಟೆಪ್ಪು ಒಂದಕ್ಕೊಂದು ಚೈನ್ ಲಿಂಕ್ ಇರುತ್ತೆ. ಅದೇ ಪ್ರಕಾರವಾಗಿ ದೇಹದ ಮತ್ತು ಮನಸ್ಸಿನ ಅನಾರೋಗ್ಯ ಏನಿರುತ್ತೋ ಅದು ಹೆಚ್ಚಾಗ್ತಾ ಹೋಗುತ್ತೆ. ಈಗ ನಿಮಗೆ ಮೂತ್ರದಲ್ಲಿ ಈ ಥರದ ಒಂದು ಸಮಸ್ಯೆ ಇದೆ ಅಂತ ಅಂದರೆ ನೀವು ಬರೀ ಇಷ್ಟು ಮದ್ದು ತಗೊಂಡ್ರೆ ಸಾಕಾಗೋದಿಲ್ಲ. ನೀವು ಹಾಸ್ಪಿಟ್ಲಿಗೂ ಕೂಡ ಹೋಗಿ ಕೆಲವುದು ಟ್ರೀಟ್ಮೆಂಟ್, ಅಕಸ್ಮಾತು ಆ ಒಂದು ಪ್ಲೇಸಲ್ಲಿ ಏನಾದರೂ ಹೋಗಿ ಮದ್ದು ಕೂತ್ಕೊಂಡಿದ್ರು ಕೂಡ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಆಗುವಂಥದ್ದು, ಯೂರಿನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಕೆಲವೊಂದು ಕಾಯಿಲೆ ಕಸಾಲೆಗಳೆಲ್ಲ ಬರುತ್ತೆ. ಇಲ್ಲ ಅಂತಂದರೆ ಹುಡುಗರಲ್ಲಿ ಏನಾಗುತ್ತೆ ಅಂದರೆ ಗಂಟು ಆಗುವಂಥದ್ದು, ಗಂಟು ಆಗಿದ್ದ ಆದಮೇಲೆ ಅದು ಕೀವು ತುಂಬುವಂಥದ್ದು, ಈ ಥರದ ಸುಮಾರು ಸಮಸ್ಯೆಗಳು ಬರುತ್ತೆ. ಬರೀ ನೀವು ಈ ಒಂದು ಕೈಮದ್ದಿನ ಟ್ರೀಟ್ಮೆಂಟು ತೆಗೆದುಕೊಳ್ಳುವ ಜೊತೆಯಲ್ಲಿ, ಏಕೆ ಅಂದರೆ ಸೂಕ್ಷ್ಮವಾಗಿರ್ತಕ್ಕಂಥ ಪ್ಲೇಸಲ್ಲಿ ಇಂಥ ಸಮಸ್ಯೆ ಆಗಿದೆ ಅಂತ ಅಂದರೆ ನೀವು ಹೊರಗಡೆನೂ ಕೂಡ ಟ್ರೀಟ್ಮೆಂಟ್ ತೆಗೆದುಕೊಳ್ಳೋದು ಸೂಕ್ತ ಅಂತೇಳಿ ನನ್ನ ಒಂದು ಅನಿಸಿಕೆ. ಮತ್ತು ಇದ್ರ ಜೊತೆಯಲ್ಲಿ ಬಾರ್ಲಿ ಅಕ್ಕಿ ಗಂಜಿನ ಕಾಯಿಸ್ಕೊಂಡು ಕುಡಿಯುವಂಥದ್ದು, ಒಂದು 3 ಟೈಮ್ ಆದ್ರೂ ಕುಡಿಬೇಕು. ಮಜ್ಜಿಗೆಯನ್ನು ತಿನ್ನುವಂಥದ್ದು, ಕಡ್ದಿರೋ ಮಜ್ಜಿಗೆಯನ್ನು ಕುಡಿಯೋ ಅಂಥದ್ದು, ಹರಳೆಣ್ಣೆ ಸ್ನಾನವನ್ನು ಮಾಡೋ ಅಂಥದ್ದು, ಈ ಥರನೂ ಕೂಡ ನೀವು ಮನೆಯಲ್ಲಿ ಮನೆ ಮದ್ದಿನ ಮುಖಾಂತರವಾಗಿ ಇದನ್ನು ಕೂಡ ನೀವು ಬಗೆಹರಿಸ್ಕೋಬೋದು. ಅಂದರೆ ಹೆಚ್ಚಾಗಿ ಏನಪ್ಪ ಅಂತ ಅಂದರೆ ತಕ್ಷಣಕ್ಕೆ ಇದು ರಿಸಲ್ಟು ಬರೋದಿಲ್ಲ. ಹಾಗಾಗಿ ನೀವು ಹಾಸ್ಪಿಟ್ಲಿಗೆ ಹೋಗಿ ಇದ್ರ ವಿಷಯವಾಗಿ ಏನಾದ್ರು ಇನ್ಫೆಕ್ಷನ್ ಇದೆಯಾ ಏನು ಅಂತೇಳಿ ಚೆಕ್ ಮಾಡಿಸಿ, ಹೆವಿ ಇನ್ಫೆಕ್ಷನ್ ಆಗಿತ್ತು ಅಂತ ಅಂದರೆ ಅಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳಿ. ಅದಾದಮೇಲೆ ಈ ಥರದ ಒಂದು ಟ್ರೀಟ್ಮೆಂಟ್ ತೆಗೆದುಕೊಳ್ಳೋದ್ರಿಂದ ಸೂಕ್ತ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.